R R B ಎರಡು ಸಾವಿರದ ಎಂಟರ ಭಾಗ ಟು ಪ್ರಶ್ನೆ ಪತ್ರಿಕೆಯನ್ನು ಕೂಡ ಈಗ ನೋಡೋಣ ಬನ್ನಿ. ಎರಡು ಸಾವಿರದ ಭಾಗ ಒಂದನ್ನು ಕೂಡ ನೋಡಿಲ್ಲ ಅಂದರೆ ಕೂಡ ಅದು ಕೂಡ ಇರುತ್ತೆ, ಅದನ್ನು ಕೂಡ ನೋಡ್ಕೊಳ್ಳಿ. ಈಗ ಭಾಗ ಟೂ ಅನ್ನು ಕೂಡ ಪ್ರಾರಂಭ ಮಾಡೋಣ. ಭಾಗ ಒಂದರಲ್ಲಿ ಒಂದರಿಂದ ಐವತ್ತರ ತನಕ ಮಾಡಿದ್ದು, ಈಗ ಭಾಗ ಟೂನಲ್ಲಿ ಎರಡು ಸಾವಿರದ ಎಂಟರ ಪ್ರಶ್ನೆ ಪತ್ರಿಕೆಯನ್ನು ಮುಂದುವರಿಸೋಣ. ಈಗ ಕ್ವಶನ್ ನಂಬರ್ ಐವತ್ತೊಂದು, ಅಂತಾರಾಷ್ಟ್ರೀಯ ದಿನರೇಖೆ ಬರುವುದು ಈ ರೇಖಾಂಶದ ಮೇಲೆ. ಆನ್ಸರ್ ನೂರ ಎಂಬತ್ತು ಡಿಗ್ರಿ ಪೂರ್ವ. ಎಲ್ಲ ಕ್ವಶನ್ನ ಎರಡೆರಡು ಸಲ ರಿಪೀಟ್ ಮಾಡ್ತೀವಿ, ಚೆನ್ನಾಗಿ ಕೂಡ ಅರ್ಥ ಆಗುತ್ತೆ. ಅಷ್ಟು ನೀಟಾಗಿ ಕೂಡ ಹ್ಯಾಂಡ್ ರೈಟಿಂಗ್ ಇಲ್ಲ, ಆದರೂ ಕೂಡ ಅರ್ಥ ಮಾಡ್ಕೊಳ್ಳಿ. ತುಂಬಾ ಕೂಡ ಓದಬೇಕು. R R B exam pass up ಆಗಬೇಕು ಅಂದರೆ ಎಲ್ಲ ರೀತಿ ಎಕ್ಸಾಮ್ಗಳಿಗೂ ಕೂಡ ತುಂಬಾ ಟಫ್ ಇರ್ತವೆ. ಯಾವುದೇ ರೀತಿ ಕ್ವಶನ್ ಸಿಕ್ಕಿದರೂ ಕೂಡ ಎಲ್ಲವನ್ನೂ ಕೂಡ ಚೆನ್ನಾಗಿ ಓದಿ ಬನ್ನಿ. ಈಗ ಐವತ್ತೊಂದನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ದಿನರೇಖೆ ಬರುವುದು ಈ ರೇಖಾಂಶದ ಮೇಲೆ ನೂರ ಎಂಬತ್ತು ಡಿಗ್ರಿ ಪೂರ್ವ. ಐವತ್ತೆರಡರಿಂದ ಅರವತ್ತ್ನಾಲ್ಕುವರೆಗೂ ಕೂಡ ಮ್ಯಾಕ್ಸ್ ಇದೆ. ಇದನ್ನ ಮತ್ತೊಂದು ವಿಡಿಯೋದಲ್ಲಿ ಕೂಡ ಮಾಡ್ತೀನಿ, ಸದ್ಯಕ್ಕೆ ಈಗ ಅದು ಬೇಡ. ಕ್ವಶನ್ ನಂಬರ್ ಅರವತ್ತೈದು, ಕ್ರಾಂತಿ ರಾಜಧಾನಿ ಎಕ್ಸ್ಪ್ರೆಸ್ ರೈಲು ಗಾಡಿಯು ಈ ಎರಡು ನಿಲ್ದಾಣಗಳ ನಡುವೆ ಸಂಚರಿಸುತ್ತದೆ. ಒಂದು ನವದೆಹಲಿ, ಮತ್ತೊಂದು ಮುಂಬೈ. ಕ್ವಶನ್ ನಂಬರ್ ಅರವತ್ತೈದು, ಕ್ರಾಂತಿ ರಾಜಧಾನಿ ಎಕ್ಸ್ಪ್ರೆಸ್ ರೈಲು ಈ ಗಾಡಿಯು ಎರಡು ನಿಲ್ದಾಣಗಳ ನಡುವೆ ಸಂಚರಿಸುತ್ತದೆ, ನವದೆಹಲಿ ಮತ್ತು ಮುಂಬೈ. ಕ್ವಶನ್ ನಂಬರ್ ಅರವತ್ತಾರು, ಯಾವ ರಾಜ್ಯವು ಗರಿಷ್ಠ ರಸ್ತೆಗಳನ್ನು ಹೊಂದಿದೆ? ಆನ್ಸರ್ ಮಹಾರಾಷ್ಟ್ರ. ಯಾವ ರಾಜ್ಯವು ಗರಿಷ್ಠ ರಸ್ತೆಗಳನ್ನು ಹೊಂದಿದೆ ಅಂದರೆ ಅದು ಮಹಾರಾಷ್ಟ್ರ. ಕ್ವಶನ್ ನಂಬರ್ ಅರವತ್ತೇಳು, ಭಾರತೀಯ ನೌಕಾಸೇನೆಯಲ್ಲಿ ಎಷ್ಟು ಕಮಾಂಡ್ಗಳಿವೆ ಅಂದರೆ ಆನ್ಸರ್ ಮೂರು. ಕ್ವಶನ್ ನಂಬರ್ ಅರವತ್ತೇಳು, ಭಾರತೀಯ ನೌಕಾಸೇನೆಯಲ್ಲಿ ಎಷ್ಟು ಕಮಾಂಡ್ಗಳಿವೆ ಅಂದರೆ ಮೂರು. ಕ್ವಶನ್ ನಂಬರ್ ಅರವತ್ತೆಂಟು, ಗಡಿ ಭದ್ರತಾ ಪಡೆ ಬಿ ಎಸ್ ಎಫ್ ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? ಸಾವಿರದ ಒಂಬೈನೂರ ಅರವತ್ತೈದು. ಕ್ವಶನ್ ನಂಬರ್ ಅರವತ್ತೆಂಟು, ಗಡಿ ಭದ್ರತಾ ಪಡೆ ಬಿ ಎಸ್ ಎಫ್ ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು ಅಂದರೆ ಸಾವಿರದ ಒಂಬೈನೂರ ಅರವತ್ತೈದು. ಕ್ವಶನ್ ನಂಬರ್ ಅರವತ್ತೊಂಬತ್ತು, ಭಾರತೀಯ ವಾಯುಸೇನೆಯಲ್ಲಿ ಯಾವ ಯುದ್ಧ ವಿಮಾನಗಳು ಸೇರ್ಪಡೆಗೊಳಿಸಲಾಗಿದೆ? MiG twenty one Warrior Warrior. Question number ಅರವತ್ತೊಂಬತ್ತು, ಭಾರತೀಯ ವಾಯುಸೇನೆಯಲ್ಲಿ ಯಾವ ಯುದ್ಧ ಯುದ್ಧ ವಿಮಾನಗಳನ್ನು ಸೇರ್ಪಡೆಗೊಳಿಸಲಾಗಿದೆ ಅಂದರೆ MiG twenty one Warrior. Question number ಎಪ್ಪತ್ತು, ಸರಿ ಇದಕ್ಕಿನ್ನೂ ಮುಂದೆ ಇದೆ. ಭಾರತೀಯ ವಾಯುಸೇನೆಯಲ್ಲಿ ಯಾವ ಯುದ್ಧ ವಿಮಾನಗಳನ್ನು ಸೇರ್ಪಡೆಗೊಳಿಸಲಾಗಿದೆ ಅಂದರೆ ಇದರಲ್ಲಿ ನಾಲ್ಕು ಆನ್ಸರ್ ಕೊಟ್ಟಿದ್ದಾರೆ, ನಾಲ್ಕರಲ್ಲಿ ಮೂರು ಕೂಡ ಸರಿ ಇದ್ದಾವೆ. ಒಂದು MiG twenty one Warrior, MiG two ninety five S, MiG two fifty five, MiG two seventy five, ಇನ್ನೊಂದು ಜಾಗ್ವರ್. ಈ ಮೂರು ಕೂಡ ಈ ಭಾರತೀಯ ವಾಯುಸೇನೆ ಯುದ್ಧ ವಿಮಾನಗಳಿಗೆ ಸೇರ್ಪಡೆಯಾಗಿದೆ? ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಭಾರತೀಯ ವಾಯುಸೇನೆಯಲ್ಲಿ ಯಾವ ಯುದ್ಧ ವಿಮಾನಗಳನ್ನು ಸೇರ್ಪಡೆಗೊಳಿಸಲಾಗಿದೆ ಅಂದರೆ MiG twenty one Warrior, number two MiG twenty nine S, MiG two twenty five S, MiG two seventy five ಹಾಗೂ ಜಾಗ್ವರ್. ಕ್ವಶನ್ ನಂಬರ್ ಎಪ್ಪತ್ತು, ಅತ್ಯಂತ ಎತ್ತರವಾದ ವಿಮಾನ ನಿಲ್ದಾಣ ಯಾವುದು ಅಂದರೆ ಚುಸುಲ್. ಚುಸುಲ್. ಅತ್ಯಂತ ಎತ್ತರವಾದ ವಿಮಾನ ನಿಲ್ದಾಣ ಯಾವುದು ಅಂದರೆ ಚುಸುಲ್. ಕ್ವಶನ್ ನಂಬರ್ ಎಪ್ಪತ್ತೊಂದು, ಅತ್ಯಂತ ಹೆಚ್ಚು ಕಾಲ ರಾಷ್ಟ್ರಪತಿಯಾಗಿದ್ದವರು ಯಾರು ಅಂದರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನಮ್ಮ ದೇಶದಲ್ಲಿ ಕೂಡ ಹೆಚ್ಚು ರಾಷ್ಟ್ರಪತಿಯಾಗಿದ್ದವರು ಯಾರು ಅಂತ ಕೇಳಿದರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಕ್ವಶನ್ ನಂಬರ್ ಎಪ್ಪತ್ತೆರಡು, ಭಾರತದ ರಾಷ್ಟ್ರೀಯ ಹೂವು ಯಾವುದು ಅಂತ ಕೇಳಿದ್ರೆ ಆನ್ಸರ್ ಕಮಲ. ಕ್ವಶನ್ ನಂಬರ್ ಎಪ್ಪತ್ತೆರಡು, ಭಾರತದ ರಾಷ್ಟ್ರೀಯ ಹೂವು ಯಾವುದು ಅಂದರೆ ಕಮಲ. ಕ್ವಶನ್ ನಂಬರ್ ಎಪ್ಪತ್ತ್ಮೂರು, ಈಶಾನ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಮಲೆಗಾಂವ್. ಈಶಾನ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಮಲೆಗಾಂವ್. ಕ್ವಶನ್ ನಂಬರ್ ಎಪ್ಪತ್ನಾಲ್ಕು, ಶತಾಬ್ದಿ ಎಕ್ಸ್ಪ್ರೆಸ್ ರೈಲನ್ನು ಯಾವಾಗ ಪ್ರಾರಂಭಿಸಲಾಯಿತು ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟು. ಶತಾಬ್ದಿ ಎಕ್ಸ್ಪ್ರೆಸ್ ರೈಲನ್ನು ಯಾವಾಗ ಪ್ರಾರಂಭಿಸಲಾಯಿತು ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ. ಕ್ವಶನ್ ನಂಬರ್ ಎಪ್ಪತ್ತೈದು, ರೈಲ್ವೆ ಕೋಚ್ ಕಾರ್ಖಾನೆ ಎಲ್ಲಿದೆ ಅಂದರೆ ಕಪೂರ್ತಲಾ. ಕ್ವಶನ್ ನಂಬರ್ ಎಪ್ಪತ್ತೈದು, ರೈಲ್ವೆ ಕೋಚ್ ಕಾರ್ಖಾನೆ ಎಲ್ಲಿದೆ ಅಂದರೆ ಕಪೂರ್ತಲಾ. ಕ್ವಶನ್ ನಂಬರ್ ಎಪ್ಪತ್ತಾರು, ಭಾರತದ ಹಳೆಯ ಸುದ್ದಿಪತ್ರಿಕೆ ಯಾವುದು ಅಂದರೆ the Hindu. Question number ಎಪ್ಪತ್ತಾರು, ಭಾರತದ ಹಳೆಯ ಸುದ್ದಿಪತ್ರಿಕೆ ಯಾವುದು ಅಂದರೆ the Hindu. Question number ಎಪ್ಪತ್ತೇಳು, ಭಾರತದ ಮೊದಲ ಉಪಗ್ರಹ ಯಾವುದು ಅಂದರೆ ಆರ್ಯಭಟ. ಇದು ತುಂಬ ಸಲ ರಿಪೀಟ್ ಆಗಿದೆ. ಭಾರತದ ಮೊದಲ ಉಪಗ್ರಹ ಯಾವುದು ಅಂದರೆ ಆರ್ಯಭಟ. ಎಪ್ಪತ್ತೆಂಟು, ಯಾವ ರಾಜ್ಯದಲ್ಲಿ ವೇದಾಂತಗಳ ಪಕ್ಷಿಧಾಮವಿದೆ ಅಂದರೆ ಅದು ತಮಿಳುನಾಡು. ಕ್ವಶನ್ ನಂಬರ್ ಎಪ್ಪತ್ತೆಂಟು, ಯಾವ ರಾಜ್ಯದಲ್ಲಿ ವೇದಾಂತಗಳ ಪಕ್ಷಿಧಾಮವಿದೆ ಅಂದರೆ ತಮಿಳುನಾಡು. ಕ್ವಶನ್ ನಂಬರ್ ಎಪ್ಪತ್ತೊಂಬತ್ತು, ಉಸ್ತಾದ್ ಅಹ್ಮದ್ ಆಲಿಯವರು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ಸರೋದ್. ಕ್ವಶನ್ ನಂಬರ್ ಎಪ್ಪತ್ತೊಂಬತ್ತು, ಉಸ್ತಾದ್ ಅಮಾ ಅಮ್ಜಾದ್ ಅಲಿಯವರು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ಸರೋದ್. ಸರೋದ್ ಅಂದರೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಏನು ಅಂತ. ಕ್ವಶನ್ ನಂಬರ್ ಎಂಬತ್ತು, ಮೃಣಾಲಿನಿ ಸಾರಾಭಾಯಿ ಅವರು ಯಾವ ಜನಪದ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ? ಆನ್ಸರ್ ಭರತನಾಟ್ಯಂ. ಬ್ರೂ ಕ್ವಶನ್ ನಂಬರ್ ಎಂಬತ್ತು, ಮೃಣಾಲಿನಿ ಸಾರಾಭಾಯಿ ಅವರು ಯಾವ ಜನಪದ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ಭರತನಾಟ್ಯಂ. ಕ್ವಶನ್ ನಂಬರ್ ಎಂಬತ್ತೊಂದು, ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಮೊದಲ ಭಾರತೀಯ ಯಾರು ಅಂದರೆ ತಾನ್ಸಿಂಗ್ ನೋರ್ಗೆ. ತಾನ್ಸಿಂಗ್ ನೋರ್ಗೆ.
ಮೌಂಟ್ ಎವರೆಸ್ಟ್ ಏರಿದ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಮೊದಲ ಭಾರತೀಯ ಯಾರಪ್ಪ ಅಂದರೆ ತಾನ್ಸಿಂಗ್ ನುರ್ಗೆ. ಕ್ವಶನ್ ನಂಬರ್ ಎಂಬತ್ತೆರಡು, ಮೊದಲ ಎ ಟಿ ಎಂ ಯಂತ್ರವನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಯಿತು ಅಂದರೆ ಮುಂಬೈ. ಮೊದಲ ಎ ಟಿ ಎಂ ಯಂತ್ರವನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಯಿತು ಅಂದರೆ ಮುಂಬೈ. ಕ್ವಶನ್ ನಂಬರ್ ಎಂಬತ್ತ್ಮೂರು, ಬ್ಲಾಕ್ ಎಂಬ ಸಿನಿಮಾದ ನಾಯಕಿ ಯಾರು ಅಂದರೆ ರಾಣಿ ಮುಖರ್ಜಿ. ಬ್ಲಾಕ್ ಎಂಬ ಸಿನಿಮಾದ ನಾಯಕಿ ಯಾರು ಅಂದರೆ ರಾಣಿ ಮುಖರ್ಜಿ. ಕ್ವಶನ್ ನಂಬರ್ ಎಂಬತ್ನಾಲ್ಕು, ಮೊದಲ ಮಹಿಳಾ I P S ಅಧಿಕಾರಿ ಯಾರು ಅಂದರೆ ಕಿರಣ್ ಬೇಡಿ. ಇದು ಕೂಡ ಇಂಪಾರ್ಟೆಂಟ್. ಮೊದಲ ಮಹಿಳಾ I P S ಅಧಿಕಾರಿ ಯಾರು ಅಂದರೆ ಕಿರಣ್ ಬೇಡಿ. ಯಾವ ಸ್ಥಳದಲ್ಲಿ ಗೌತಮ ಬುದ್ಧನಿಗೆ ನಿರ್ವಾಣ ದೊರೆಯಿತು ಅಂದರೆ ಕುಶಿನಗರ. ಕುಶಿನಗರ. ಯಾವ ಸ್ಥಳದಲ್ಲಿ ಗೌತಮ ಬುದ್ಧನಿಗೆ ನಿರ್ಮ ನಿರ್ವಾಣ ದೊರೆಯಿತು ಅಂದರೆ ಕುಶಿನಗರ. ಕ್ವಶನ್ ನಂಬರ್ ಎಂಬತ್ತಾರು, ಯಾವ ಚಕ್ರವರ್ತಿಗೆ ಸಾರನಾಥ ಸ್ಥಳವು ಸಂಬಂಧಿಸಿದೆ? ಕಾನಿಷ್ಕ. ಕ್ವಶನ್ ನಂಬರ್ ಎಂಬತ್ನಾಲ್ಕು, ಯಾವ ಚಕ್ರವರ್ತಿಗೆ ಸಾರನಾಥ ಸ್ಥಳವು ಸಂಬಂಧಿಸಿದೆ? ಕಾನಿಷ್ಕ. ಕ್ವಶನ್ ನಂಬರ್ ಎಂಬತ್ತೇಳು, ಯಾವ ದೇವಸ್ಥಾನವನ್ನು ಚೋಳರು ಕಟ್ಟಿದರು ಅಂದರೆ ಬೃಹ ಬೃಹದೇಶ್ವರ ದೇವಸ್ಥಾನ. ಇದು ಎಲ್ಲಿದೆ ಅಂದರೆ ತಂಜಾವೂರ್. ಯಾವ ದೇವಸ್ಥಾನವನ್ನು ಚೋಳರು ಕಟ್ಟಿದರು ಅಂದರೆ ಬೃಹದೇಶ್ವರ ದೇವಸ್ಥಾನ, ತಂಜಾವೂರ್. ಯಾವ ಸ್ಥಳದಲ್ಲಿ ಜೈನ ಧರ್ಮವು ಬೆಳೆಯುತ್ತಿರುವುದನ್ನು ಹುಯೆನ್ಸಾಂಗನು ಗುರುತಿಸಿದನು? ಒರಿಸ್ಸಾ. ಕ್ವಶನ್ ನಂಬರ್ ಎಂಬತ್ತೆಂಟು, ಯಾವ ಸ್ಥಳದಲ್ಲಿ ಜೈನ ಧರ್ಮವು ಬೆಳೆಯುತ್ತಿರುವುದನ್ನು ಹುಯೆನ್ಸಾಂಗನು ಗುರುತಿಸಿದನೆಂದರೆ ಒರಿಸ್ಸಾ. ಯಾವ ವಯಸ್ಸಿನಲ್ಲಿ ವರ್ಧಮಾನ ಮಹಾವೀರನು ಸಾವನ್ನಪ್ಪಿದನು ಅಂದರೆ ಎಪ್ಪತ್ತೆರಡು. ಕ್ವಶನ್ ನಂಬರ್ ಎಂಬತ್ತೊಂಬತ್ತು, ಯಾವ ವಯಸ್ಸಿನಲ್ಲಿ ವರ್ಧಮಾನ ಮಹಾವೀರನು ಸಾವನ್ನಪ್ಪಿದನು ಅಂದರೆ ಎಪ್ಪತ್ತೆರಡು ವರ್ಷ. ಕ್ವಶನ್ ನಂಬರ್ ತೊಂಬತ್ತು, ಬೋಧ್ಗಯದಲ್ಲಿ ಮಹಾಬೋಧಿ ದೇವಾಲಯವನ್ನು ಕಟ್ಟಿದವರು ಯಾರು ಅಂದರೆ ಅಶೋಕ. ಕ್ವಶನ್ ನಂಬರ್ ತೊಂಬತ್ತು, ಬೋಧ್ಗಯಾದಲ್ಲಿ ಮಹಾಬೋಧಿ ದೇವಾಲಯವನ್ನು ಕಟ್ಟಿಸಿದವರು ಯಾರು ಅಂದರೆ ಅಶೋಕ. ಕ್ವಶನ್ ನಂಬರ್ ತೊಂಬತ್ತೊಂದು, ಎರ್ ಯಾವ ಎರಡು ಸ್ಥಳಗಳು ಚೌಹಾಣರ ಸಾಮ್ರಾಜ್ಯಕ್ಕೆ ಸೇರಿದವು ಅಂದರೆ ಮೇವಾಡ್ ಮತ್ತು ಕನೋ ಕನೌಜ್ ಕನೌಜ್. ಯಾವ ಎರಡು ಸ್ಥಳಗಳು ಚೌಹಾಣರ ಸಾಮ್ರಾಜ್ಯಕ್ಕೆ ಸೇರಿದವು ಅಂದರೆ ಮೇವಾಡ್ ಮತ್ತು ಕನೌಜ್. ಕ್ವಶನ್ ನಂಬರ್ ತೊಂಬತ್ತೆರಡು, ದೆಹಲಿ ಸಾಮ್ರಾಜ್ಯವನ್ನು ಆಳಿದ ಏಕೈಕ ಮಹಿಳೆ ಯಾರಪ್ಪ ಅಂದರೆ ರಜಿಯಾ ಸುಲ್ತಾನ. ಕ್ವಶನ್ ನಂಬರ್ ತೊಂಬತ್ತೆರಡು, ದೆಹಲಿ ಸಾಮ್ರಾಜ್ಯವನ್ನು ಆಳಿದ ಏಕೈಕ ಮಹಿಳೆ ಯಾರು ಅಂದರೆ ರಜಿಯಾ ಸುಲ್ತಾನ.
ಕ್ವಶನ್ ನಂಬರ್ ತೊಂಬತ್ತ್ಮೂರು, ಬಾಬರ್ನ ನಂತರ ದೆಹಲಿ ಸಿಂಹಾಸನವನ್ನೇರಿದ ದೊರೆ ಯಾರು ಅಂದರೆ ಹುಮಾಯೂನ್. ಹುಮಾಯೂನ್. ಕ್ವಶನ್ ನಂಬರ್ ತೊಂಬತ್ತ್ಮೂರು, ಬಾಬರ್ನ ನಂತರ ದೆಹಲಿ ಸಿಂಹಾಸನವನ್ನು ಏರಿ ಏರಿದ ದೊರೆ ಯಾರಪ್ಪ ಅಂದರೆ ಹುಮಾಯೂನ್.
ಕೇಳಿಸ್ತಿಲ್ಲ.
ಕ್ವಶನ್ ನಂಬರ್ ತೊಂಬತ್ನಾಲ್ಕು, ನೂರ್ಜಹಾನ್ ಯಾವ ಮೊಘಲ್ ದೊರೆಯ ಹೆಂಡತಿಯಾಗಿದ್ದಳು?
ಹ್ಞೂ, ಆಯ್ತು ಕಣ್ರಿ, ಲೇಟಾಗಿ ಹೋದೆ ಇವತ್ತ.
ಜಹಾಂಗೀರ್. ಕ್ವಶನ್ ನಂಬರ್ ತೊಂಬತ್ನಾಲ್ಕು, ನೂರ್ಜಹಾನ್ ಯಾವ ಮೊಘಲ್ ದೊರೆಯ ಹೆಂಡತಿಯಾಗಿದ್ದಳು? ಜಹಾಂಗೀರ್. ಕ್ವಶನ್ ನಂಬರ್ ತೊಂಬತ್ನಾಲ್ಕು, ನೂರ್ಜಹಾನ್ ಯಾವ ಮೊಘಲ್ ದೊರೆಯ ಹೆಂಡತಿಯಾಗಿದ್ದಳು ಅಂದರೆ ಜಹಾಂಗೀರ್. ಜಹಾಂಗೀರ್. ಕ್ವಶನ್ ನಂಬರ್ ತೊಂಬತ್ತೈದು, ಮೊಘಲರ ಕಾಲದ ತೋಟಗಳನ್ನು ಹೀಗೆಂದು ಕರೆಯುತ್ತಿದ್ದರು? Fort gardens. Question number ತೊಂಬತ್ತೈದು, ಮೊಘಲರ ಕಾಲದ ತೋಟಗಳನ್ನು ಹೀಗೆಂದು ಕರೆಯುತ್ತಿದ್ದರು? Fort gardens. Question number ತೊಂಬತ್ತಾರು, ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮನು ಯಾವ ಸ್ಥಳಕ್ಕೆ ಬಂದು ತಲುಪಿದನು? ಕಲ್ಲಿಕೋಟೆ. ಕ್ವಶನ್ ನಂಬರ್ ತೊಂಬತ್ತಾರು, ಸಾವಿರದ ಒಂಬೈನೂರ ಸಾವಿರ ಸಾರಿ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮನು ಯಾವ ಸ್ಥಳಕ್ಕೆ ಬಂದು ತಲುಪಿದನು ಅಂದರೆ ಕಲ್ಲಿಕೋಟೆ. ಕ್ವಶನ್ ನಂಬರ್ ತೊಂಬತ್ತೇಳು, ಯಾವ ವರ್ಷದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಯಿತು? ಸಾವಿರದ ಆರುನೂರರಲ್ಲಿ. ಯಾವ ವರ್ಷದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿತ್ತು? ಸಾವಿರದ ಆರುನೂರರಲ್ಲಿ. ಕ್ವಶನ್ ನಂಬರ್ ತೊಂಬತ್ತೆಂಟು, ಯಾವ ವರ್ಷದಲ್ಲಿ ಭಾರತ ಸಾರ್ವಭೌಮ ಪ್ರಜಾಪ್ರಭುತ್ವ ರಾಷ್ಟ್ರವಾಯಿತು? ಸಾವಿರದ ಒಂಬೈನೂರ ಐವತ್ತು. ಕ್ವಶನ್ ನಂಬರ್ ತೊಂಬತ್ತೆಂಟು, ಯಾವ ವರ್ಷದಲ್ಲಿ ಭಾರತ ಸಾರ್ವಭೌಮ ಪ್ರಜಾಪ್ರಭುತ್ವ ರಾಷ್ಟ್ರವಾಯಿತು ಅಂದರೆ ಸಾವಿರದ ಒಂಬೈನೂರ ಐವತ್ತು. ಕ್ವಶನ್ ನಂಬರ್ ತೊಂಬತ್ತೊಂಬತ್ತು, ಭಾರತದೊಂದಿಗೆ ವ್ಯಾಪಾರ ಮಾಡಲು ಪ್ರಾರಂಭಿಸಿದ ಮೊದಲ ಪೋರ್ಚುಗೀ ಮೊದಲ ವಿದೇಶಿಯರು ಯಾರು ಅಂದರೆ ಪೋರ್ಚುಗೀಸರು. ಕ್ವಶನ್ ನಂಬರ್ ತೊಂಬತ್ತೊಂಬತ್ತು, ಭಾರತದೊಂದಿಗೆ ವ್ಯಾಪಾರ ಮಾಡಲು ಪ್ರಾರಂಭಿಸಿದ ಮೊದಲ ವಿದೇಶಿಯರು ಯಾರು ಅಂದರೆ ಪೋರ್ಚುಗೀಸರು. ಕ್ವಶನ್ ನಂಬರ್ ನೂರು, ಭಾರತದ ಪಿತಾಮಹ ಗಾಂಧೀಜಿಯವರ ರಾಜಕೀಯ ಗುರು ಯಾರು ಅಂದರೆ ಗೋಖಲೆ. ಫುಲ್ ಹೆಸರು ಬಂದು ಗೋಪಾಲಕೃಷ್ಣ ಗೋಖಲೆ. ಭಾರತದ ಪಿತಾಮಹ ಗಾಂಧೀಜಿಯವರ ರಾಜಕೀಯ ಗುರು ಯಾರಪ್ಪ ಅಂದರೆ ಗೋಪಾಲಕೃಷ್ಣ ಗೋಖಲೆ. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಈ ವಿಡಿಯೋನ ಕೂಡ ಶೇರ್ ಮಾಡಿ. ಯಾರು ಕೂಡ ಚೆನ್ನಾಗಿ ಆರ್ ಆರ್ ಬಿ ಕಟ್ಟಿರ್ತಾರೆ ಅಥವಾ ಬೇರೆ ಎಕ್ಸಾಮ್ಗಳನ್ನ ಕೂಡ ಬರೀತಾ ಇದ್ದಾರೆ ಗೌರ್ಮೆಂಟ್ ಜಾಬ್ ಅಂದರೆ ಎಲ್ಲರಿಗೂ ಕೂಡ ಇದು ಯೂಸ್ ಆಗುತ್ತೆ. ಈ ಕ್ವಶನ್ ಪೇಪರ್ಗಳು ತುಂಬ ಸಲ ಕೂಡ ರಿಪೀಟ್ ಆಗಿದ್ದಾವೆ. ಇದು ಎರಡು ಸಾವಿರದ ಎಂಟರ ಭಾಗ ಟು ಪ್ರಶ್ನೆ ಪತ್ರಿಕೆ. ಓದುವಂಥ ವಿದ್ಯಾರ್ಥಿಗಳಿಗೆ ವಿಡಿಯೋನ ಕೂಡ ತಪ್ಪದೇ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.